ನಾಲ್ಕನೇ ತರಗತಿಯಲ್ಲಿ ಓದುತ್ತಿರುವಂತಹ ಮಕ್ಕಳೇ, ಇಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಡೆಯುವಂತಹ Fa four ಪ್ರಶ್ನೆ ಪತ್ರಿಕೆ ಅವ ಪರಿಸ್ ವಿಷಯ ಪರಿಸರ ಅಧ್ಯಯನ, ಅವಧಿ ಮೂವತ್ತು ನಿಮಿಷ, ಅಂಕಗಳು ಹದಿನೈದು. ಪ್ರಶ್ನೆ ಕ್ವಶನ್ ನೋಡ್ತಾ ಹೋಗೋಣ ನಾವು. ಬಿಟ್ಟ ಸ್ಥಳ ತುಂಬಿರಿ. ರೈತರು ಮಾಡುವ ವೃತ್ತಿ. ಎರಡು, ಕರ್ನಾಟಕದ ಸುಪ್ರಸಿದ್ಧ ಮರ. ಮೂರು, ಖೋ ಖೋ ಆಟಗಾರರಲ್ಲಿ ಕುಳಿತಿರುವವರ ಸಂಖ್ಯೆ. ನಾಲ್ಕು, ಪ್ರಕಾಶ್ ಪಡುಕೋಣೆ ಡ್ಯಾಶ್ ಆಟಗಾರ. ಐದು, ಗಣಕಯಂತ್ರದ ಪಿತಾಮಹ ಡ್ಯಾಶ್. ಹೊಂದಿಸಿ ಬರೆಯಿರಿ. ಸಹ್ಯಾದ್ರಿ, ಮ್ಯಾಂಗನೀಸ್, ಶ್ರೀಗಂಧ, ಕಾಡುಪಾಪ. ಅಪರೂಪದ ಪ್ರಾಣಿ, ರಾಜ್ಯ ವೃಕ್ಷ, ಖನಿಜ, ಬೆಟ್ಟಗಳ ಸಾಲು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ನಿನಗೆ ಇಷ್ಟವಾದ ಯಾವುದಾದರೂ ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಬರೆ ಅಥವಾ ಬರೆಯಿರಿ. ಕಾಮನಬಿಲ್ಲಿನಲ್ಲಿನ ಬಣ್ಣಗಳನ್ನು ಬರೆಯಿರಿ. ಇಲ್ಲ ಮೇಲ್ ನೋಡಿದಂಥ ನಾವು ಪ್ರಶ್ನೆಗಳಿಗೆ ಉತ್ತರಗಳನ್ನ ನೋಡ್ತಾ ಹೋಗೋಣ. ಒಂದಕ್ಕೆ ಉತ್ತರ ಕೃಷಿ, ಎರಡನೇದು ಗಂಧದ ಮರ, ಮೂರು ಎಂಟು ಜನ ಖೋ ಖೋ ಆಟದಲ್ಲಿ ಕುಳಿತಿರ್ತಾರೆ ಎಂಟು. ಪ್ರಕಾಶ್ ಪಡುಕೋಣೆ ಡ್ಯಾಶ್ ಆಟಗಾರ ಅಂದರೆ ಬ್ಯಾಡ್ಮಿಂಟನ್. ಚಾರ್ಲ್ಸ್ ಬ್ಯಾಬೇಜ್ ಗಣಕಯಂತ್ರದ ಪಿತಾಮಹ. ಸಹ್ಯಾದ್ರಿ ಬೆಟ್ಟಗಳ ಸಾಲು, ಮ್ಯಾಂಗನೀಸ್ ಖನಿಜ, ಶ್ರೀಗಂಧ ರಾಜ್ಯ ವೃಕ್ಷ, ಕಾಡುಪಾಪ ಅಪರೂಪದ ಪ್ರಾಣಿ. ಈಗ ಉತ್ತರ, ನಿನಗೆ ಇಷ್ಟವಾದ ಒಂದು ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ಬರೀ ಅಂತ ಹೇಳಿದರೆ ನಾನು ಹಂಪೆ ಬಗ್ಗೆ ಇಲ್ಲಿ ಹೇಳ್ತೀನಿ. ಇದು ನಮ್ಮ ರಾಜ್ಯದ ಪ್ರಸಿದ್ಧ ಐತಿಹಾಸಿಕ ಸ್ಥಳ ಸ್ಥಳ ಹಂಪೆಯಲ್ಲಿರುವ ಕಲ್ಲಿನ ರಥ. ಹಂಪೆ ವಿಜಯನಗರ ಜಿಲ್ಲೆಯಲ್ಲಿದೆ. ಇದು ಹಿಂದೆ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಇಲ್ಲಿನ ಶಿಲ್ಪಕಲೆ ವಿಶ್ವಪ್ರಸಿದ್ಧ. ವಿರೂಪಾಕ್ಷ ದೇವಾಲಯ, ಕಮಲ ಮಹಲ್, ಹಜರ್ ರಾಮಸ್ವಾಮಿ ದೇವಾಲಯ, ಹೀಗೆ ಹಲವು ದೇವಾಲಯಗಳ ಕೆತ್ತನೆಗಳನ್ನು ನಾವಿಲ್ಲಿ ಸುಂದರವಾದ ಕೆತ್ತನೆಗಳನ್ನ ನಾವು ನೋಡ್ಬೋದು. ನಾನಿಲ್ಲಿ ಹಂಪೆ ಬಗ್ಗೆ ಹೇಳಿದ್ದೆ. ನೀವು ನಿಮ್ಗೆ ಇಷ್ಟವಾದಂತಹ ಪ್ರೇಕ್ಷಣೀಯ ಸ್ಥಳಗಳ ಬಗ್ಗೆ, ನಿಮ್ಮ ಜಿಲ್ಲೆಯಲ್ಲಿರುವಂತಹ ಪ್ರೇಕ್ಷಣೀಯ ಬಗ್ಗೆ ನೀವು ಬರಿಬೋದು. ಉದಾಹರಣೆಗೆ ಮೈಸೂರು ಬಗ್ಗೆ ಬರಿಬೋದು, ಚಿತ್ರದುರ್ಗದ ಕಲ್ಲಿನ ಕೋಟೆ ಬಗ್ಗೆ ಬರಿಬೋದು, ಚಿಕ್ಕಮಗಳೂರಲ್ಲಿರುವಂತಹ ಕಲತಿಗಿರಿ ಬಗ್ಗೆ, ಕ ಕಲತಿಗಿರಿ, ಮುಳ್ಳಯ್ಯನಗಿರಿ, ನಿಮಗೆ ನಿಮ್ಮ ನಿಮ್ಮದೇ ಆದಂತಹ ನೀವು ಕೋ ನೋಡಿರುವಂತಹ ಪ್ರೇಕ್ಷಣೀಯ ಸ್ಥಳದ ಬಗ್ಗೆ ನಿಮ್ಮದೇ ಆದ ಒಂದು ಚಿತ್ರದಲ್ಲಿ ನೀವು ಬರಿತಾ, ನಿಮ್ಮದೇ ವಾಕ್ಯಗಳಲ್ಲಿ ಬರಿತಾ ಹೋಗ್ಬೋದು. ಕಾಮನ ಬಿಲ್ಲಿನಲ್ಲಿನ ಬಣ್ಣಗಳನ್ನು ಬರೆಯಿರಿ. ನೇರಳೆ, ಬೂದು, ನೀಲಿ, ಹಸಿರು, ಹಳದಿ, ಕಿತ್ತಳೆ, ಕೆಂಪು. ಇವು ಕಾಮನಬಿಲ್ಲಿನ ಬಣ್ಣಗಳು. Thank you for watching.